ಕಾಂಗ್ರೆಸ್ನಲ್ಲಿ ಅಧಿಕಾರ ಸಂಗ್ರಾಮಕ್ಕೆ ತಾತ್ಕಾಲಿಕವಾಗಿ ಬ್ರೇಕ್ ಬಿದ್ದಿದೆ. ಇವತ್ತು ಸರಣಿ ಸಭೆ ನಡೆಸಿರೋ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ Randeep Surjewala ಬಣ ಬಡಿದಾಟಕ್ಕೆ ಮದ್ದೆರೆಯೋ ಕೆಲಸ ಮಾಡಿದ್ರು. ನಮಗೆ ಪಕ್ಷವೇ ತಾಯಿ ಇದ್ದಂತೆ, ಯಾರೇ ಗೊಂದಲ ಮೂಡಿಸಿದ್ರೂ ಹುಷಾರ್ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ. ಇದೇ ವೇಳೆ ಸಚಿವರ ರಿಪೋರ್ಟ್ ಕೂಡ ಸಲ್ಲಿಕೆಯಾಗಿದ್ದು 6-7 ಸಚಿವರಿಗೆ ಢವಢವ ಶುರುವಾಗಿದೆ.
ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ.
ಮುಖ್ಯಮಂತ್ರಿ ಬದಲಾವಣೆ ಮತ್ತೊಂದು ಪ್ರಶ್ನೆ ಈಗ ಎಲ್ಲೂ ಉದ್ಭವ ಆಗಿಲ್ಲ.
ಪ್ರಲಾಪನೆಯನ್ನ, ಪವರ್ ಶೇರಿಂಗು, ಬೇಗುದಿ ಇವೆಲ್ಲ ನೋಡ್ತಾ ಇದ್ರೆ ಕತ್ಲಲ್ಲಿ ಕರಡಿ ನುಡುಕ್ದಂಗೆ ಆಯ್ತು ಇವ್ರ ಕತೆ.
ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ಕಾಂಗ್ರೆಸ್ ಬಂಡಾಯಕ್ಕೆ ಮದ್ದೆರೆದ ಸುರ್ಜೇವಾಲಾ, ಊಟದ ಆಟಕ್ಕೆ ರಾಜ್ಯ ಉಸ್ತುವಾರಿ ಶಿಸ್ತಿನ ಪಾಠ. 15 ದಿನಗಳಿಂದ ರಾಜ್ಯ ಕಾಂಗ್ರೆಸ್ನಲ್ಲಿ ಏಟು ಎದಿರೇಟು, ಸಂಘರ್ಷ, ಬಣ ಬಡಿದಾಟ. ಅಧಿಕಾರದ ಹಂಚಿಕೆ ಸೂತ್ರ ಆಗಿದೆಯೋ ಇಲ್ಲವೋ ಗೊತ್ತಿಲ್ಲ, ಆದರೆ ಪವರ್ ಶೇರಿಂಗ್ ಫೈಟ್ ಮಾತ್ರ ಕಾಂಗ್ರೆಸ್ನಲ್ಲಿ ದಗದಗಿಸ್ತಾ ಇತ್ತು. ಡಿಕೆಶಿ ವಿರುದ್ಧ ಸಿದ್ದರಾಮಯ್ಯ ಬಣ ಕದನ ವಿರಾಮ ಉಲ್ಲಂಘಿಸಿ ತೊಡೆ ತಟ್ಟಿತ್ತು. ಈ ಎಲ್ಲ ರಣತಂತ್ರಕ್ಕೂ ಡಿಕೆಶಿಯದ್ದು ಜಾಣ ಮೌನ ಉತ್ತರ. ಒಡೆದ ಮನೆಯಾಗಿದ್ದ ಕಾಂಗ್ರೆಸ್ ಬಂಡಾಯಕ್ಕೆ ಇಂದು ಉಸ್ತುವಾರಿ ಸುರ್ಜೇವಾಲಾ ಮದ್ದೆರೆಯುವ ಪ್ರಯತ್ನ ಮಾಡಿದ್ರು. ಮೊದಲು ಸಂಘಟನಾ ಪಾಠ, ಬಳಿಕ ಶಿಸ್ತಿನ ಪಾಠ. ಕಾಂಗ್ರೆಸ್ನ ಬಂಡಾಯಕ್ಕೆ ಬೇಸತ್ತಿದ್ದ ರಾಜ್ಯ ಉಸ್ತುವಾರಿ Randeep Surjewala ಇಂದು 2 ಸಭೆ ನಡೆಸಿದರು. ಕೆಪಿಸಿಸಿಯಲ್ಲಿ ಮೊದಲು ಸರ್ವ ಸದಸ್ಯರ ಸಭೆ, ಬಳಿಕ ಪದಾಧಿಕಾರಿಗಳ ಸಭೆಯಲ್ಲಿ ಸುರ್ಜೇವಾಲಾ ಅಬ್ಬರಿಸಿದ್ರು. ಎಲ್ಲ ನಾಯಕರಿಗೂ ಮೊದಲು ಸಂಘಟನಾ ಪಾಠ ಮಾಡಿ ಅಂತ ಎಚ್ಚರಿಕೆ ನೀಡಿದರು. ಜನವರಿ 21ರಂದು ಬೆಳಗಾವಿಯಲ್ಲಿ ನಡೆಯುವ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ರ್ಯಾಲಿ ಎಲ್ಲರಿಗೂ ಸಂಬಂಧಿಸಿದ್ದು. ಸಮಾವೇಶ ಯಶಸ್ವಿಯಾಗಿ ನಡೆಸಲು ಸಚಿವರು ಕೆಲಸ ಮಾಡಬೇಕು. ಕರ್ನಾಟಕದ ಪ್ರತಿ ವಿಧಾನಸಭಾ ಕ್ಷೇತ್ರವಾರು ಸಭೆ ಮಾಡಬೇಕು. ಸಮಾವೇಶದ ಬಗ್ಗೆ ಸಚಿವರು, ಶಾಸಕರು ಪತ್ರಿಕಾಗೋಷ್ಠಿ ನಡೆಸಬೇಕು. ಇಂದೇ ಸಂವಿಧಾನ ಸಮಾವೇಶದ ಬಗ್ಗೆ ಕರಪತ್ರ ರವಾನೆಯಾಗಬೇಕು ಎಂದು ಸೂಚನೆ ನೀಡಿದರು. ನಮಗೆ ಪಕ್ಷವೇ ತಾಯಿ, ಸರ್ಕಾರ ಮಗು ಇದ್ದಂತೆ. ಕೆಲವರಿಗೆ ಶಿಸ್ತಿಲ್ಲ, ಶಿಸ್ತು ಮೀರಿದರೆ ನಾವು ಸಹಿಸಲ್ಲ. ಬಣ ಬಡಿದಾಟಕ್ಕೂ ಬ್ರೇಕ್ ಹಾಕಲು ಸೂಚನೆ ನೀಡಿದ ಸುರ್ಜೇವಾಲಾ, ಕೆಲ ನಾಯಕರಿಗೆ ಶಿಸ್ತಿಲ್ಲ, ಯಾರೇ ಶಿಸ್ತು ಮೀರಿದ್ರೂ ನಾವು ಸಹಿಸಲ್ಲ ಎಂದು ಎಚ್ಚರಿಕೆ ನೀಡಿದರು.
ಯಾವುದೇ ನಾಯಕರಿಗೆ ಪಕ್ಷದ ಶಿಸ್ತು ಮೀರಲು ಅವಕಾಶ ಕೊಡಲ್ಲ. ನಮಗೆ ಪಕ್ಷ ತಾಯಿ, ಸರ್ಕಾರ ಮಗು, ಎಲ್ಲರಿಗೂ ಶಿಸ್ತು ಮುಖ್ಯ. ನಾಯಕರೇ ಶಿಸ್ತು ಪಾಲಿಸದಿದ್ರೆ ಕಾರ್ಯಕರ್ತರು ಶಿಸ್ತಿನಲ್ಲಿರ್ತಾರ? ನೇರವಾಗಿ ಹೇಳುತ್ತೇನೆ, ನಮ್ಮ ನಾಯಕರಲ್ಲಿ ಕೆಲವರಿಗೆ ಶಿಸ್ತಿಲ್ಲ. ಕೆಲವು ನಾಯಕರ ಭಾವನೆಗಳು ನಮಗೂ ಅರ್ಥವಾಗುತ್ತೆ. ಯಾವ ನಾಯಕರು ಕೂಡ ಪಕ್ಷದ ಸಿದ್ಧಾಂತವನ್ನ ಮೀರಬಾರದು. ಪಕ್ಷಕ್ಕಿಂತ ನಾವು ದೊಡ್ಡವರು ಅಂತ ಯಾರೂ ಭಾವಿಸಬೇಡಿ. ಶಾಸಕರು, ನಾಯಕರು, ಸಚಿವರು ಯಾರೂ ಶಿಸ್ತು ಮೀರಬಾರದು. ಎಲ್ಲರೂ ಕಾರ್ಯಕರ್ತರನ್ನ ಗೌರವಯುತವಾಗಿ ಕಾಣಬೇಕು. ಪಕ್ಷವನ್ನೇ ಓವರ್ಟೇಕ್ ಮಾಡಿದರೆ ನಾವು ಸಹಿಸೋದಿಲ್ಲ ಎಂದು ಎಚ್ಚರಿಸಿದ್ದಾರೆ. ಬಣ ಬಡಿದಾಟ, ಅಹಿಂದ ವರ್ಸಸ್ ಮೇಲ್ವರ್ಗದ ಜಟಾಪಟಿ. ಜಾತಿ ಗಣತಿ ಯಾರ ವಿರುದ್ಧವೂ ಅಲ್ಲ ಎಂದ ಸುರ್ಜೇವಾಲಾ. ಕಾಂಗ್ರೆಸ್ನಲ್ಲಿ ಒಂದೆಡೆ ಬಣ ಬಡಿದಾಟ, ಇನ್ನೊಂದೆಡೆ ಜಾತಿ ಗಣತಿ ವರದಿ ಬಗ್ಗೆಯೂ ಸಚಿವರಲ್ಲೇ ಪರ ವಿರೋಧ ಇದೆ. ಜನವರಿ 16ಕ್ಕೆ ನಡೆಯುವ ಕ್ಯಾಬಿನೆಟ್ನಲ್ಲೇ ಜಾತಿ ಗಣತಿ ವರದಿ ಮಂಡನೆಗೆ ಸರ್ಕಾರ ಮುಂದಾಗಿದೆ. ಹೀಗಾಗಿ ಸಚಿವರಲ್ಲೇ ಅಸಮಾಧಾನ ಭುಗಿಲೆದ್ದಿದೆ. ಹೀಗಾಗಿ ಜಾತಿ ಗಣತಿ ಯಾರ ವಿರುದ್ಧವೂ ಅಲ್ಲ ಎಂದ ಸುರ್ಜೇವಾಲಾ ಹೈಕಮಾಂಡ್ ಸಂದೇಶ ರವಾನಿಸಿದರು. ಜಾತಿ ಗಣತಿ ಎಂಬುದು ಎಲ್ಲರಿಗೂ ಅವರ ಹಕ್ಕುಗಳಿಗಾಗಿ ಇರೋದು. ಸಣ್ಣ ಸಮುದಾಯಕ್ಕೂ ಹಕ್ಕುಗಳು ಸಿಗಬೇಕು ಎಂಬುದು ನಮ್ಮ ವಾದ. HK Patil ವಿರುದ್ಧವೋ DK Shivakumar ವಿರುದ್ಧವೋ ಅಲ್ಲ. ಹೀಗಾಗಿಯೇ ಪಕ್ಷ ಮತ್ತು ಸರ್ಕಾರ ಒಗ್ಗೂಡಿ ಕೆಲಸ ಮಾಡಬೇಕು ಅಂತ ಸಲಹೆ ನೀಡಿದರು. ಸುರ್ಜೇವಾಲಾ ಎದುರೇ ಅಬ್ಬರಿಸಿದ ಡಿಸಿಎಂ ಡಿಕೆಶಿ. ಈ ಸಭೆಯಲ್ಲೇ ಅಬ್ಬರಿಸಿದ ಡಿಕೆಶಿ ಪದಾಧಿಕಾರಿಗಳಿಗೆ ಕೆಲವು ಸೂಚನೆ ನೀಡಿದರು. ಕಾರ್ಯಕರ್ತರಿಗೆ ಅಧಿಕಾರ ನೀಡಲು ಎಲ್ಲ ಪಟ್ಟಿ ತಯಾರು ಮಾಡಿಕೊಳ್ಳಲಾಗಿದೆ. ನಮ್ಮ ಪಕ್ಷ ಮುಂದೆಯೂ ಅಧಿಕಾರಕ್ಕೆ ಬಂದೇ ಬರಲಿದೆ. ನಮ್ಮ ಜೊತೆಗೆ ನಿಲ್ಲಿ. ಪಕ್ಷ ಅಧಿಕಾರಕ್ಕೆ ತರುವುದು ಗೊತ್ತಿದೆ. ನಾನು ಕಾಂಗ್ರೆಸ್ಸಿಗ. ನಾನು ಇರುತ್ತೇನೋ ಇಲ್ವೋ ಮುಖ್ಯ ಅಲ್ಲ. ಕೆಲವು ಜಿಲ್ಲಾಧ್ಯಕ್ಷರು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಎಚ್ಚರ ಎಂದು ಅಬ್ಬರಿಸಿದರು. ಹೈಕಮಾಂಡ್ಗೆ ಸಚಿವರ ರಿಪೋರ್ಟ್ ಕಾರ್ಡ್ ಸಲ್ಲಿಕೆ. ಆರೇಳು ಸಚಿವರಿಗೆ ಶುರುವಾಯಿತು ಕೋಕ್ ಡವಡವ. ಸಂಕ್ರಾಂತಿ ಬಳಿಕ ಸಂಪುಟ ಪುನಾರಚನೆ ಬಹುತೇಕ ಫಿಕ್ಸ್ ಆದಂತಿದೆ. ಸಚಿವರಿಗೆ ಪಂಚಪ್ರಶ್ನೆ ಮೂಲಕ ವರದಿ ಸಿದ್ಧಪಡಿಸಿದ್ದ ರಾಜ್ಯ ಕಾಂಗ್ರೆಸ್ ಇಂದು ಮುಚ್ಚಿದ ಲಕೋಟೆಯಲ್ಲಿ ಸುರ್ಜೇವಾಲಾಗೆ ಸಲ್ಲಿಸಿದೆ. ಹೀಗಾಗಿ ಕೆಲ ಸಚಿವರಿಗೆ ಈಗ ಕೋಕ್ ಡವಡವ ಶುರುವಾಗಿದೆ. ಸಚಿವರಿಗೆ ಕೇಳಿದ ಪಂಚಪ್ರಶ್ನೆಗಳು ಯಾವುವು ಅನ್ನೋದನ್ನ ನೋಡೋದಾದ್ರೆ, ಉಸ್ತುವಾರಿ ಜಿಲ್ಲೆಗಳಲ್ಲಿ ಎಷ್ಟು ಕೆಡಿಪಿ ಸಭೆ ನಡೆಸಿದ್ದೀರಾ? ಸಚಿವರ ಇಲಾಖೆಯಲ್ಲಿ ಏನೇನು ಸುಧಾರಣೆ ಮಾಡಿದ್ದೀರಾ? ಪಕ್ಷ ಬಲವರ್ಧನೆಗೆ ನಿಮ್ಮ ಸುಧಾರಣೆ ಹೇಗೆ ಸಹಾಯವಾಗಿದೆ? ಲೋಕಸಭಾ ಉಪಚುನಾವಣೆಗೆ ನಿಮ್ಮ ಕೊಡುಗೆ ಏನು? ಸರ್ಕಾರದ ಸಮರ್ಥನೆಗೆ ಮಾಡಿರುವ ಕಾರ್ಯಗಳು ಏನೇನು ಎಂದು ಪ್ರಶ್ನೆ ಕೇಳಿ ಕೆಪಿಸಿಸಿ ವರದಿ ಸಿದ್ಧಪಡಿಸಿದೆ.
ತ್ಯಾಗದ ಬಗ್ಗೆ ಮಾತನಾಡಿದ್ದೇಕೆ ಸಿಎಂ ಸಿದ್ದರಾಮಯ್ಯ? ಇಂದು ನಡೆದ ಕೆಪಿಸಿಸಿ ಸರ್ವ ಸದಸ್ಯರ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯ ತ್ಯಾಗದ ಬಗ್ಗೆ ಮಾತನಾಡಿದ್ದು ಭಾರೀ ಕುತೂಹಲಕ್ಕೆ ಕಾರಣವಾಗಿದೆ.
ಸೋನಿಯಾ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ, ರಾಹುಲ್ ಗಾಂಧಿಯವರು ತ್ಯಾಗ ಮಾಡಿದ್ದಾರೆ. ನಾವು ಕೂಡ ಅದೇ ದಾರಿನಲ್ಲಿ ನಡೀತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು.
ಸಿಎಂ ಬದಲಾವಣೆ ಗೊಂದಲಕ್ಕೆ ಸುರ್ಜೇವಾಲಾ ತೆರೆ. ಸಿಎಂ ಬದಲಾವಣೆ ಗೊಂದಲಕ್ಕೂ ತೆರೆ ಎಳೆದ Randeep Surjewala ಸಿಎಂ ಬದಲಾವಣೆ ಸುದ್ದಿ ಕೇವಲ ಮಾಧ್ಯಮಗಳ ಸೃಷ್ಟಿ ಎಂದರು.
A selected group of news channels that instead of asking questions to a dismembered BJP, which is on a fratricidal path to finish each other, you are asking question to a united government.
Surjewala ಬಳಿಕ ಕಾಂಗ್ರೆಸ್ ನಾಯಕರು ಕೂಡ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಎಂದು ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಸ್ಪಷ್ಟವಾಗಿ ಹೇಳ್ತೀನಿ, ಯಾವುದೇ ಪವರ್ ಶೇರಿಂಗ್ ಬಗ್ಗೆ ಚರ್ಚೆ ಆಗ್ತಾ ಇಲ್ಲ. ಅದನ್ನು ಅನವಶ್ಯಕವಾಗಿ ಕೆಲವರು ಮಾಧ್ಯಮದಲ್ಲಿ ಅದನ್ನು ಬಿತ್ತರಿಸ್ತಾ ಇದ್ದಾರೆ. ಅದು ಸತ್ಯಕ್ಕೆ ದೂರವಾಗಿರ್ತಕ್ಕಂಥ ಮಾತು.
ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥದ್ದು ಯಾವ ರೀತಿ ತಪ್ಪು ಅಂತ ನೀವು ಭಾವಿಸ್ತೀರಿ? ಮುಖ್ಯಮಂತ್ರಿಗಳಾಗಿದ್ದಾರೆ, ಮುಖ್ಯಮಂತ್ರಿ ಬದಲಾವಣೆ ಮತ್ತೊಂದು ಪ್ರಶ್ನೆ ಈಗ ಎಲ್ಲೂ ಉದ್ಭವ ಆಗಿಲ್ಲ. ಮುಖ್ಯಮಂತ್ರಿಗಳ ಜೊತೆಯಲ್ಲಿ ನಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಏನಿವತ್ತು 140, 39, 40 ಜನ ಶಾಸಕರಿದ್ದೀವಿ, ನಾವೆಲ್ಲರೂ ಇವತ್ತು ಅವರ ಬೆನ್ನಿಂದ ನಿಂತಿದ್ದೀವಿ. ಅದರಿಂದ ಇದು ವಿನಾಕಾರಣ ಮಾಧ್ಯಮಗಳಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮತ್ತೊಂದು ಇವೆಲ್ಲ ಯಾಕೆ ಉದ್ಭವ ಆಯಿತು ಆ ಚರ್ಚೆಗಳು ಅಂತಕ್ಕಂಥದ್ದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆ ರೀತಿ ಪ್ರಶ್ನೆ ಇವತ್ತು ನಮ್ಮ ಪಕ್ಷದ ಮುಂದೆ ಇಲ್ಲ.
ಅವರವರ ಜಾತಿ ಅಭಿಮಾನದ ಮೇಲೆ ಹೇಳವ್ರೆ, ಬಟ್ ಅದನ್ನೇ ನಾವು ಸೀರಿಯಸ್ ಆಗಿ ತಗೊಳಕ್ ಬರಲ್ಲ. ಅದನ್ನ ತೀರ್ಮಾನ ಮಾಡೋದಕ್ಕೆ ನಮ್ಮ ಪಕ್ಷದಲ್ಲಿ ಹೈಕಮಾಂಡ್ ಅಂತ ಒಂದಿದೆ. ಸುಮ್ಮನೆ ಯಾರ್ಯಾರು ಏನೇನೋ ಮಾತಾಡ್ದಂಗೆಲ್ಲ ಮುಖ್ಯಮಂತ್ರಿ ಮಾಡೋದು, ಉಪಮುಖ್ಯಮಂತ್ರಿ ಮಾಡೋದು ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಮುಖ್ಯಮಂತ್ರಿಗಳು, ನಮ್ಮಂಥ ನಾಯಕರು ಎಲ್ಲರೂ ಕೂಡಿ ಕೆಲಸ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಯಾವುದು ಭಿನ್ನಾಭಿಪ್ರಾಯ ಇಲ್ಲ. ನೋ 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 ನೋ, ಯಾವ DK Siddaramaiah ಯಾವುದು ಒಪ್ಪಂದ ಆಗಿಲ್ಲ. ಏನಾಗ್ತಿದೆ ಹೈಕಮಾಂಡ್ ಅದೇ.
ದಲಿತ ಡಿನ್ನರ್ ರದ್ದಾಗಿಲ್ಲ, ಮತ್ತೆ ಮಾಡೇ ಮಾಡ್ತೀವಿ. ಇಂದಿನ ಸುರ್ಜೇವಾಲಾ ನೇತೃತ್ವದ ಪದಾಧಿಕಾರಿಗಳ ಸಭೆಗೆ ಸಚಿವ ಪರಮೇಶ್ವರ್, ಕೆಎನ್ ರಾಜಣ್ಣ, ಕೃಷ್ಣ ಬೈರೇಗೌಡ, ಸಚಿವ ಜಮೀರ್ ಅಹಮದ್ ಗೈರಾಗಿದ್ದು ಕುತೂಹಲ ಮೂಡಿಸಿತು. ಡಿನ್ನರ್ ಸಭೆ ರದ್ದಾಗಿಲ್ಲ, ಮತ್ತೆ ಮಾಡೇ ಮಾಡ್ತೀವಿ ಎಂದು ಪರಮೇಶ್ವರ್ ಸವಾಲು ಹಾಕಿದ್ರು.
ಪೋಸ್ಟ್ಪೋನ್ ಮಾಡಿದೀವಲ್ಲ, ರದ್ದು ಮಾಡಿಲ್ಲ, ಪೋಸ್ಟ್ಪೋನ್ ಮಾಡಿದ್ದೇವೆ. ಸುರ್ಜೇವಾಲಾ ಅವ್ರಿಗೂ ಕೂಡ ವಿನಂತಿ ಮಾಡಿದ್ದೇನೆ, ಆ ಮೀಟಿಂಗಿಗೆ ನೀವು ಬನ್ನಿ ಅಂತೇಳಿ ಕರೆದಿದ್ದೇನೆ. ಹಾಗಾಗಿ ಅದು ಅವ್ರು ಯಾವಾಗ ಸಮಯ ಕೊಡ್ತಾರೋ ಅದು ಆ ಸಮಯದಲ್ಲಿ ಮಾಡ್ತೇವೆ.
ಮುಂದೆ ಸಭೆನೇ ಮಾಡೋದಿಲ್ಲ ಅಂತೇನು ಹೇಳಿಲ್ಲಲ್ಲ, ಮುಂದೂಡಿದ್ದೀವಿ, ಸಭೆ ಆಗುತ್ತೆ. ಶಾಸಕಾಂಗ ಪಕ್ಷದಲ್ಲಿ ಹೇಳ್ತಿದ್ದೀನಿ, ಅದನ್ನು ಹೇಳಿದ್ ನಿಮಗೂ ತಿಳಿಸ್ ನೋಡಿ. ಎಲ್ಲ ಸಚಿವರು ಭಾಗಿಯಾಗ್ತಾರೆ, ಶಾಸಕರದು ಭಾಗಿಯಾಗೋದಿಲ್ಲ. ಶಾಸಕರ ಅಭಿಪ್ರಾಯ ಮತ್ತೊಂದು ಮಗದೊಂದು ಕ್ರೋಢೀಕರಿಸ್ತಾರೆ. ಎಲ್ಲ ಶಾಸಕರಲ್ಲಿ ಕ್ಯಾಬಿನೆಟ್ ಬರೋಕ್ಕಾಗತ್ತಲ್ಲ.
ಕಾಂಗ್ರೆಸ್ನಲ್ಲಿ ಎಲ್ಲವೂ ಸರಿಯಾಗಿಲ್ಲ, ಬೂದಿ ಮುಚ್ಚಿದ ಕೆಂಡದಂತಿದೆ ಎಂದು ಬಿಜೆಪಿ ನಾಯಕರು ವ್ಯಂಗ್ಯವಾಡಿದ್ದಾರೆ.
ರಾಜ್ಯದಲ್ಲಿ ಕಾಂಗ್ರೆಸ್ ಬಂದಾಗಿನಿಂದ ಇದು ಒಳಗೊಳಗೆ ಇದು ಬೂದಿ ಮುಚ್ಚಿದ ಕೆಂಡದಂತಿತ್ತು. ಈಗ ಇದು ಭಾಳ ದೊಡ್ಡ ಪ್ರಮಾಣದಲ್ಲಿ ಹೇಳ್ತಾ ಇದೆ. ಅವರು ಆರಾರು ತಿಂಗಳಿಗೊಮ್ಮೆ ಬಂದು ಏನು ಮಾಡ್ತಾರೆ ನಂಗೆ ಗೊತ್ತಿಲ್ಲ. ನಾನು ಅದನ್ನ ಈಗ ಭಾಳ ಓಪನ್ ಆಗಿ ಹೇಳಲಿಕ್ಕೆ ಹೋಗೋದಿಲ್ಲ.
ಸಿದ್ದರಾಮಯ್ಯನವ್ರು ಇರ್ತಾರ ಅಂದ್ರೆ ಇಲ್ಲ, ಕಾಂಗ್ರೆಸ್ ಪಾರ್ಟಿ ಇರುತ್ತೆ ಅಂತ ಹೇಳ್ತಾರೆ. ಸಿಎಂ ಕುರ್ಚಿ ಖಾಲಿ ಇಲ್ಲ, ನಾನೇ ಇರ್ತೀನಿ. ಎಷ್ಟು ಸರಿ ಹೇಳಿದಾರೆ? 1000 ಬಾರಿ ಹೇಳಿದ್ದೀರ. ಕಳೆದ 20 ತಿಂಗಳಲ್ಲಿ 1000 ಬಾರಿ ಹೇಳಿದ್ದಾರೆ. ಈ ದುಸ್ಥಿತಿ ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಬರಬಾರ್ದಾಯ್ತು. ನನಗೂ ಕರುಣೆ ಅನಿಸ್ತೈತೆ ಅವ್ರು ನೋಡಿದ್ರೆ.
ಈ ಸಭೆ ಬಳಿಕ ಕಾಂಗ್ರೆಸ್ ಶಾಸಕಾಂಗ ಸಭೆ ನಡೆಯಿತು. ಡಿನ್ನರ್ ಪಾರ್ಟಿ ಪಾಲಿಟಿಕ್ಸ್ ಸೇರಿ ಹಲವು ವಿಷಯಗಳು ಚರ್ಚೆ ನಡೆದಿವೆ. ಇಡೀ ದಿನ ಕಾಂಗ್ರೆಸ್ ಪಾಳೆಯ ಬ್ಯುಸಿಯಾಗಿತ್ತು. ನಾಳೆ ಸಿಎಂ ಡಿಸಿಎಂ ಹೈಕಮಾಂಡ್ ಭೇಟಿಗಾಗಿ ದೆಹಲಿ ಫ್ಲೈಟ್ ಹತ್ತಲಿದ್ದಾರೆ. Bureau report, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.